ವ್ಯೂಹಲಕ್ಷ್ಮಿ ಇದರ ಬಗ್ಗೆ ಸಣ್ಣ ಮಾಹಿತಿ. ಮಹಾಲಕ್ಷ್ಮಿಯ ಅಷ್ಟರೂಪಗಳಾದ ಧನಲಕ್ಷ್ಮಿ, ಧ್ಯಾನ ಧಾನ್ಯಲಕ್ಷ್ಮಿ, ವಿಜಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಶ್ರೀಲಕ್ಷ್ಮಿ, ಜಯಲಕ್ಷ್ಮಿ, ಮಹಾಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಹೀಗೆ ಲಕ್ಷ್ಮಿಯ ಎಂಟು ರೂಪಗಳ ಹೆಸರನ್ನು ಕೇಳಿದ್ದೇವೆ. ಹಾಗಾದರೆ ವ್ಯೂಹಲಕ್ಷ್ಮಿ ಯಾರು, ಇವಳ ಶಕ್ತಿ ಏನು? ಇವುಗಳನ್ನು ತಿಳಿಯಲು ಭೂವೈಕುಂಠ ಕ್ಷೇತ್ರಕ್ಕೆ ಹೋಗಬೇಕು. ಕಲಿಯುಗದ ಭೂವೈಕುಂಠ ಎಂದರೆ ತಿರುಪತಿಯ ವರಾಹಸ್ವಾಮಿ ಸನ್ನಿಧಿಗೆ ಹೋಗಿ ಸ್ವಾಮಿಯ ದರ್ಶನ ಮಾಡಿದವರಿಗೆಲ್ಲ ವ್ಯೂಹಲಕ್ಷ್ಮಿಯ ಕರುಣೆ ಮತ್ತು ಅಪಾರ ಅನುಗ್ರಹ ದೊರೆಯುತ್ತದೆ. ಮನುಷ್ಯನಿಗೆ ಬರುವ ಎಲ್ಲ ಕಷ್ಟಕಾರ್ಪಣ್ಯಗಳ ನಿವಾರಣೆ ಮಾಡುವ ದೇವರು ಎಂದರೆ ತಿರುಪತಿ ವೆಂಕಟೇಶ್ವರ, ಶ್ರೀನಿವಾಸ, ತಿಮ್ಮಪ್ಪ ಎಂದು ಭಕ್ತರ ಮನದಲ್ಲಿ ನೆಲೆಯೂರಿದೆ. ಹಲವಾರು ನಾಮಗಳ ಪುಣ್ಯಕ್ಷೇತ್ರ ತಿರುಪತಿ. ಶ್ರೀಸಾಮಾನ್ಯರ ಜೀವನದಲ್ಲಿ ಬರುವ ವಿವಾಹ, ಸಂತಾನ, ಮನೆ, ಸಂಪತ್ತು, ಹಣಕಾಸು, ಆರೋಗ್ಯ, ಜಮೀನು, ಅಧಿಕಾರ, ಇನ್ನೂ ಹಲವು ಬೇಡಿಕೆಗಳಲ್ಲಿ ಇಂತಹದ್ದೊಂದು ಬೇಕೆಂದು ಸಂಕಲ್ಪ ಮಾಡಿ ವಿಘ್ನಗಳು ಬರದಂತೆ ನಿರ್ವಿಘ್ನವಾಗಿ ನಡೆಸಿಕೊಂಡು ತಂದೆ ಶ್ರೀಹರಿ ಎಂದು ಪ್ರಾರ್ಥಿಸಿದರೆ ತಿಮ್ಮಪ್ಪ ಪೂರೈಸಿದ ಉದಾಹರಣೆಗಳು ಎಷ್ಟೋ ಇವೆ. ಒಮ್ಮೆ ಕ್ಷೇತ್ರಕ್ಕೆ ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿ ಬಂದರೆ ಬೆಟ್ಟದಂತಹ ಕಷ್ಟವು ಮಂಜಿನಂತೆ ಕರಗುತ್ತದೆ ಎಂದು ನಂಬಿ ನಡೆವ ಭಕ್ತ ಮಹಾಶಯದ ದೃಢವಿಶ್ವಾಸವಾಗಿದೆ. ಭಕ್ತರು ಪ್ರಾರ್ಥಿಸಿದ ಪ್ರಾರ್ಥನೆ ಅಥವಾ ಬೇಡಿಕೆಯನ್ನು ಆಲೈಸಿ ಅದನ್ನು ಮೊಟ್ಟಮೊದಲು ಶ್ರೀನಿವಾಸನಿಗೆ ಕಿವಿಯಲ್ಲಿ ಹೇಳಿ ತಿಳಿಸುವುದು ಯಾರೆಂದರೆ ಅವಳೇ ವ್ಯೂಹಲಕ್ಷ್ಮಿ. ಇವಳು ಶ್ರೀಕಾಂತನ ಶ್ರೀರಮಣನ ಪತ್ನಿ. ಶ್ರೀ ಮಹಾಲ್ ಪತ್ನಿ ಮಹಾಲಕ್ಷ್ಮಿ. ಎಲ್ಲರ ಮೇಲೂ ಈ ತಾಯಿಯ ಕೃಪಕಟಾಕ್ಷ ಇರುತ್ತದೆ. ಈ ವ್ಯೂಹ ಎಲ್ಲಿ ಲಕ್ಷ್ಮಿ ಎಲ್ಲಿಂದ ಬಂದಳು ಎಂದರೆ, ಹಿಂದೆ ಭೃಗು ಮಹರ್ಷಿಗಳು ತಮ್ಮ ಕಾಲಿನಿಂದ ಶ್ರೀಹರಿಯ ಎದೆಗೆ ಒದ್ದರು ಎಂಬ ಕಾರಣದಿಂದ ಸಿಟ್ಟುಗೊಂಡು ಧರೆಗಿಳಿದ ಶ್ರೀಲಕ್ಷ್ಮಿಯು ಕೊಲ್ಲಾಪುರದಲ್ಲಿ ನೆಲೆಸಿದಳು. ದೇವಶಿಲ್ಪಿ ವಿಶ್ವಕರ್ಮ ಮಣಿದ್ವೀಪ ಮಾದರಿಯಲ್ಲಿ ಲಕ್ಷ್ಮಿಗೆ ಸುಂದರವಾದ ದೇವಾಲಯವನ್ನು ನಿರ್ಮಿಸಿಕೊಟ್ಟನು. ಮಹಾಲಕ್ಷ್ಮಿ ಕೋಲಾಸುರನನ್ನು ಸಂಹರಿಸಿ ಕೊಲ್ಲಾಪುರದಲ್ಲಿ ಮಹಾಲಕ್ಷ್ಮಿಯಾಗಿ ನೆಲೆಸಿದಳು. ಆದರೆ ವ್ಯೂಹಲಕ್ಷ್ಮಿ ಎಲ್ಲಿಂದ ಬಂದಳು? ಇದು ನಡೆದ ಕೆಲವು ದಿನಗಳಲ್ಲಿ ವೈಕುಂಠದಲ್ಲಿದ್ದ ವಿಷ್ಣು ಮಾನವ ಶರೀರಧಾರಿಯಾಗಿ ಧರೆಗಿಳಿದನು. ಭೂಮಿಗಿಳಿದ ದಿನ ಅವನ ಹೆಸರು ಶ್ರೀನಿವಾಸ ಎಂದಾಯಿತು. ಹಿಂದಿನ ನೆನಪುಗಳು ಮರೆತು ಹೋಗಿತ್ತು. ತ್ರೇತಾಯುಗದಲ್ಲಿದ್ದ ವೇದವತಿ ಮಹಾವಿಷ್ಣುವನ್ನೇ ತನ್ನ ಪತಿಯಾಗಿ ಪಡೆಯಬೇಕೆಂಬ ಇಚ್ಛೆಯಿಂದ ಬಹಳ ಕಾಲ ತಪಸ್ಸು ಮಾಡಿದ್ದಳು. ತಪಸ್ಸಿನ ಫಲವಾಗಿ ಭೂಲೋಕದಲ್ಲಿ ಪದ್ಮಸರೋವರದ ಕಮಲದ ಹೂವಿನ ಮೇಲೆ ಅವತರಿಸಿದ ಮಗು ಮಕ್ಕಳಿಗಾಗಿ ಪ್ರಾರ್ಥಿಸಿದ್ದ ಆಕಾಶರಾಜನಿಗೆ ದೊರೆತಳು.
ಪದ್ಮ ಸರೋವರದಲ್ಲಿ ಸಿಕ್ಕ ಮಗುವಿಗೆ ಪದ್ಮಾವತಿ ಎಂದು ಹೆಸರಿಟ್ಟನು. ಭೂಲೋಕದಲ್ಲಿ ಅವತರಿಸಿದ ಶ್ರೀನಿವಾಸನು ಪದ್ಮಾವತಿಯನ್ನು ವಿವಾಹವಾಗಿ ತನ್ನ ಅವತಾರದ ಉದ್ದೇಶದ ಅರ್ಧ ಕೆಲಸ ಪೂರ್ಣ ಮಾಡಿದನು. ಇನ್ನು ತನ್ನ ಹೃದಯ ಕಮಲ ನಿವಾಸಿನಿ ಶ್ರೀಯನ್ನು ಹುಡುಕಿಕೊಂಡು ಹೊರಟಾಗ ಲಕ್ಷ್ಮಿ ಕೊಲ್ಲಾಪುರದಲ್ಲಿ ನೆಲೆಸಿದ್ದು ತಿಳಿದು ಅಲ್ಲಿಗೆ ಬಂದನು. ಲಕ್ಷ್ಮಿಗಾಗಿ ಹುಡುಕುತ್ತಿದ್ದ ಅವನಿಗೆ ಕೊಲ್ಲಾಪುರದಲ್ಲಿ ಸಕಲ ತೀರ್ಥ ಸರೋವರ ನದಿಗಳು ಋಷಿ ಮುನಿಗಳು ಕಂಡರೂ ಲಕ್ಷ್ಮಿ ಮಾತ್ರ ಕಾಣಸಿಗಲಿಲ್ಲ. ಕಾರಣ ಅಲ್ಲಿ ನೆಲೆಸಿದ್ದ ಮಹಾಲಕ್ಷ್ಮಿ ಶಾಂತರೂಪ ಆಗಿರಲಿಲ್ಲ ಶಾಂತರೂಪ ಲಕ್ಷ್ಮಿ ಆಗಿರಲಿಲ್ಲ. ಭೃಗ ಮಹರ್ಷಿಗಳ ಕಾರಣಕ್ಕೆ ಬಂದ ಕೋಪ ಮತ್ತು ಕೊಲ್ಲಾಪುರಕ್ಕೆ ಬಂದು ರಾಕ್ಷಸನನ್ನು ಸಂಹಾರ ಮಾಡಿ ರಜೋಗುಣದವಳಾಗಿ ರೌದ್ರ ಸ್ವರೂಪದಲ್ಲಿದ್ದಳು. ಇದರಿಂದ ಶ್ರೀನಿವಾಸನಿಗೆ ಲಕ್ಷ್ಮಿ ಸಿಗಲಿಲ್ಲ. ಶ್ರೀನಿವಾಸನು ಲಕ್ಷ್ಮಿಯನ್ನು ಒಲಿಸಿಕೊಳ್ಳಲು ಅಲ್ಲಿಯೇ ಬಹಳ ಕಾಲ ತಪಸ್ಸಿನಲ್ಲಿ ಕಳೆದನು. ಆದರೂ ದರ್ಶನ ಸಿಗಲಿಲ್ಲ. ಆಗ ಆಕಾಶವಾಣಿ ಕೇಳಿತು, ಇಲ್ಲಿ ಕುಳಿತರೆ ಮಾತೆ ಸಿಗುವುದಿಲ್ಲ, ಬೆಟ್ಟಕ್ಕೆ ಹೋಗಿ ಕುಳಿತು ತಪಸ್ಸು ಮಾಡು ಎಂಬ ವಾಣಿ ಬಂತು. ಬೆಟ್ಟದತ್ತ ಹೊರಟ ಶ್ರೀನಿವಾಸ ಶುಕಮಹರ್ಷಿಗಳ ಆಶ್ರಮಕ್ಕೆ ಬಂದನು. ಅವರ ಆದೇಶದಂತೆ ಆಶ್ರಮದ ಸಮೀಪಕ್ಕೆ ದೊಡ್ಡ ಸರೋವರ ತೋಡಿ ಅದರಲ್ಲಿ ದೇವ ಲೋಕದಿಂದ ತನ್ ತಂದ ಸಾವಿರಾರು ಕಮಲದ ಪುಷ್ಪವನ್ನು ತಂದು ಇಟ್ಟು ಅದು ಹನ್ನೆರಡು ವರ್ಷಗಳ ಕಾಲ ಬಾಡದಂತೆ ಕಾಪಾಡಲು ಸೂರ್ಯನನ್ನು ಪ್ರಾರ್ಥಿಸಿ ಸೂರ್ಯನ ಕಿರಣ ಬೀಳುವಂತೆ ಮಾಡಿ ತಪಸ್ಸು ಮಾಡಲು ಕುಳಿತನು. ಹನ್ನೆರಡು ವರ್ಷಗಳ ಕಾಲ ಕಠಿಣ ತಪಸ್ಸು ಮಾಡಿದನು. ಅದೇ ಸಮಯಕ್ಕೆ ಭೃಗು ಮಹರ್ಷಿಗಳು ಬಂದು ದೇವಿಯಲ್ಲಿ ಕ್ಷಮೆ ಬೇಡಿದರು. ಲಕ್ಷ್ಮಿ ಅವರೆಲ್ಲರ ಕ ಕರೆಗೆ ಕರಗಿ ಕಾರ್ತೀಕ ಶುದ್ಧ ಪಂಚಮಿ ದಿನ ಶುದ್ಧ ಸತ್ವರೂಪದಲ್ಲಿ ಸರೋವರದಲ್ಲಿನ ಕಮಲಪುಷ್ಪದ ಮೇಲೆ ಆಸೀನಳಾದಳು. ಮಾತೆಯ ದರ್ಶನ ಪಡೆದ ದೇವಾನುದೇವತೆಗಳು ಹರ್ಷಗೊಂಡರು. ಶುಕ ಮಹರ್ಷಿಗಳು ದೇವಿಯನ್ನು ಪ್ರಾರ್ಥಿಸಿ, ತಾಯಿ, ಈ ಆಶ್ರಮದಲ್ಲೇ ನೆಲೆ ನಿಲ್ಲು ಎಂದು ವಿನಂತಿಸಿದರು. ಲಕ್ಷ್ಮಿ ಒಪ್ಪಿ ಅಲ್ಲಿಯೇ ನೆಲೆಸಿದಳು. ಪದ್ಮದಲ್ಲಿ ನೆಲೆಸಿದ್ದರಿಂದ ಅವಳು ಹೆಸರು ಅಲ್ಮೇಲ್ಮಂಗಾದೇವಿ ಎಂದಾಯಿತು. ಕಮಲ ಅಂದರೆ ಪದ್ಮ, ಮೇಲ್ ಅಂದರೆ ಪದ್ಮದ ಮೇಲೆ, ಮಂಗ್ ಅಂದರೆ ದೇವಿ. ಶುಕಪುರದಲ್ಲಿ ಆವಿರ್ಭವಿಸಿದ ಕಾರಣ ಶುಕಪುರ ಎಂಬ ಹೆಸರಿನ ಬದಲು ಅಲ್ ಅಲರ್ಮೇಲ್ ಮಂಗಾಪುರ ಎಂದಾಯಿತು. ವೈಕುಂಠದಿಂದ ಕೋಪಗೊಂಡು ಬಂದ ಸಿರಿದೇವಿಯು ಶುದ್ಧ ಸತ್ವ ಸ್ವರೂಪದಲ್ಲಿ ಆವಿರ್ಭವಿಸಿ ವೀರಲಕ್ಷ್ಮಿ ಎನಿಸಿ ಸ್ವತಂತ್ರಳಾಗಿ ನೆಲೆಸಿದಳು. ಇದಕ್ಕೆಲ್ಲ ಕಾರಣ ದೇವಿಗೆ ಶ್ರೀಹರಿಯಿಂದ ದೂರ ಇರಲು ಆಗಲಿಲ್ಲ. ಅಂದು ಕೋಪದಿಂದ ವೈಕುಂಠ ಬಿಟ್ಟು ಭೂಲೋಕಕ್ಕೆ ಬರುವ ಮುನ್ನ ಭೃಗು ಮಹರ್ಷಿಗಳು ಇದ್ದಂತೆ ಶ್ರೀಹರಿಗೆ ನಾನು ಇಲ್ಲಿ ಇರುವುದಿಲ್ಲ ಎಂದು ಶ್ರೀಹರಿಯನ್ನು ಬಿಟ್ಟು ಹೋಗುವಾಗ, ಇನ್ನು ಈ ರೂಪದಲ್ಲಿ ನಾನು ಬರುವುದಿಲ್ಲ, ಬರುವುದಾದರೆ ಶುದ್ಧ ಸತ್ವರೂಪದಲ್ಲಿ ಸ್ವರೂಪದಲ್ಲಿ ಬರುವೆ ಎಂದು ಶಪಥ ಮಾಡಿ ಧರೆಗಿಳಿದಳು. ಅದೇ ರೀತಿ ಶುದ್ಧ ಸತ್ವ ಶಕ್ತಿ ರೂಪದಲ್ಲಿ ಬಂದು ವ್ಯೂಹಲಕ್ಷ್ಮಿಯಾಗಿ ತನ್ನ ಸ್ವಾಮಿಯ ವೃಕ್ಷಸ್ಥಳದಲ್ಲಿ ನೆಲೆಸಿದಳು. ಈಗಾಗಲೇ ಶ್ರೀನಿವಾಸ ಮದುವೆಯಾಗಿ ಪತ್ನಿಯನ್ನು ಅಲ್ಲೇ ಬಿಟ್ಟು ಬಂದಿದ್ದ. ಪದ್ಮಾವತಿ ಕಠಿಣ ತಪಸ್ಸು ಮಾಡುತ್ತಾ ಬಹಳ ಕಾಲ ಕಳೆದಿತ್ತು. ಈಗ ಅವಳಿದ್ದಲ್ಲಿಗೆ ಶ್ರೀಲಕ್ಷ್ಮೀ ಸಹಿತ ನಾರಾಯಣ ಅಲ್ಲಿಗೆ ಬಂದುದನ್ನು ಕಂಡು ಆಕಾಶರಾಜನ ಮಗಳು ಪದ್ಮಾವತಿ ಕೋಪಗೊಂಡಳು. ಶ್ರೀನಿವಾಸನು ಅವಳ ಹಿಂದಿನ ಜನ್ಮದ ಅಂದರೆ ವೇದವತಿ ಸ್ಮರಣೆಯನ್ನು ನೆನಪಿಗೆ ತಂದನು. ನಿಜವನ್ನು ತಿಳಿದ ಆಕೆ ಶಾಂತಳಾದಳು. ನಂತರ ಶ್ರೀಹರಿಯು ಪದ್ಮಾವತಿಗೆ ಭೂತಕಾರುಣ್ಯ ಸ್ವರೂಪವನ್ನು ಕೊಟ್ಟನು. ಏಕೆಂದರೆ ತ್ರೇತಾಯುಗದಲ್ಲಿ ಸೀತಾಮಾತೆಯ ಜಾಗದಲ್ಲಿ ವೇದವತಿ ಇದ್ದು ಎಲ್ಲ ಕಷ್ಟಗಳನ್ನು ಸಹಿಸಿದ್ದಳು. ಅವಳ ಅಪೇಕ್ಷೆಯಂತೆ ಶ್ರೀಹರಿ ಮದುವೆಯಾದ ಪದ್ಮಾವತಿಯನ್ನು ಭೂತಕಾಲದ ಕಾರುಣ್ಯ ರೂಪದಲ್ಲಿ ತನ್ನ ವೃಕ್ಷಸ್ಥಳದಲ್ಲಿ ಸೇರಿಸಿಕೊಂಡನು. ತಿರುಚಾನೂರಿನ ಪದ್ಮ ಸರೋವರದಲ್ಲಿ ಶುದ್ಧ ಸತ್ವ ಸ್ವರೂಪದಿಂದ ಶಕ್ತಿ ಸ್ವರೂಪಿಣಿಯಾಗಿ ಉದ್ಭವಿಸಿದ ಲಕ್ಷ್ಮಿಯು ಸ್ವಾಮಿಯ ವೃಕ್ಷಸ್ಥಳ ಸೇರುವ ಮೊದಲು ಸ್ವಾಮಿಯಿಂದ ಮಾತು ತೆಗೆದುಕೊಂಡಳು. ಸ್ವಾಮಿ, ನಾನು ಈ ಕ್ಷೇತ್ರದಲ್ಲಿ ನಿಮಗಿಂತ ಮುಂದೆ ಕಾಣುವಂತೆ ನಿಮ್ಮ ವೃಕ್ಷಸ್ಥಳದಲ್ಲಿ ಗುಪ್ತವಾಗಿ ನೆಲೆಸುತ್ತೇನೆ. ನಿಮ್ಮನ್ನು ಪ್ರಾರ್ಥಿಸಿ ಬರುವ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಾನು ಮೊದಲು ಕೇಳಿಸಿಕೊಂಡು ನಂತರ ನಿಮಗೆ ತಿಳಿಸುತ್ತೇನೆ ಎಂದು ಒಪ್ಪಿಗೆ ಪಡೆದು ಶ್ರೀನಿವಾಸನ ವೃಕ್ಷಸ್ಥಳದಲ್ಲಿ ಗುಪ್ತವಾಗಿ ಸೇರಿ ವ್ಯೂಹಲಕ್ಷ್ಮಿ ಆದಳು. ಪುಣ್ಯಕ್ಷೇತ್ರಕ್ಕೆ ಬರುವ ಭಕ್ತರ ಕಷ್ಟಗಳನ್ನು ಮೊದಲು ತಾನು ಆಲಿಸಲು ಶ್ರೀನಿವಾಸನಿಗಿಂತ ಮುಂದೆ ನಿಂತು ಭಕ್ತರ ಬೇಡಿಕೆಗಳನ್ನು ಕೇಳಿ ನಂತರ ಶ್ರೀನಿವಾಸನಿಗೆ ತಿಳಿಸುತ್ತಾಳೆ. ಭಕ್ತರ ಕಷ್ಟಗಳನ್ನು ಆಲಿಸುತ್ತಿದ್ದಂತೆ ಆ ಭಕ್ತರಿಗೆ ವ್ಯೂಹಲಕ್ಷ್ಮಿ ಒಲಿದಿರುತ್ತಾಳೆ. ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನು ಎಲ್ಲಿಯೇ ನೋಡಲಿ ಆತನ ಎದೆ ಭಾವ ಮುಂದೆ ಬಂದಿರುತ್ತದೆ. ಅಲಂಕಾರವನ್ನು ಹಾಗೆ ಮಾಡಿರುತ್ತಾರೆ. ಶ್ರೀನಿವಾಸನ ವೃಕ್ಷಸ್ಥಳ ಉಬ್ಬಿದಂತೆ ಕಾಣಲು ಅಲ್ಲಿ ಶ್ರೀದೇವಿಯು ಶ್ರೀನಿವಾಸನಿಗಿಂತ ಮೊದಲೇ ಭಕ್ತರ ಕಷ್ಟ ಆಲಿಸಲು ವ್ಯೂಹಲಕ್ಷ್ಮಿಯಾಗಿ ನೆಲೆಸಿದ್ದಾಳೆ. ಶ್ರೀ ವ್ಯೂಹಲಕ್ಷ್ಮಿ ಮಹಾಮಂತ್ರ. ಓಂ ಶ್ರೀ ಓಂ ನಮಃ ಓಂ ವರಲಕ್ಷ್ಮೀ ವಿಷ್ಣು ವೃಕ್ಷಸ್ಥಿತಾಯೇ ಆಶ್ರಿತ ತಾರಕಾಯೇ ರಮಾಯೇ ನಮೋ ವೈಹಿನಿ ಜಾಯೇ ನಮೋ ನಮಃ. ಈ ಶ್ಲೋಕವನ್ನು ಪ್ರತಿ ಶುಕ್ರವಾರ ನೂರ ಎಂಟು ಬಾರಿ ಅಥವಾ ನಲವತ್ತೊಂದು ದಿನಗಳ ಜಪ ಮಾಡಿದರೆ ಇಷ್ಟಾರ್ಥ ನೆರವೇರುತ್ತದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಬೇರೆಯವರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.